Next simple present ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಬಹಳ ಕಲೀಲಿಕ್ಕಿದೆ. ಸಿಂಪಲ್ ಪ್ರೆಸೆಂಟ್ ಕರೆಕ್ಟಾಗಿ ಕಲಿತ್ರೆ ನೀವು ಪಾಸ್ಟು ಫ್ಯೂಚರ್ ಇದೆಲ್ಲ ಈಸಿ ಬ ಈಸಿಯಾಗಿ ಬಂದುಬಿಡುತ್ತೆ. ಎಲ್ಲ ಟೆನ್ಸು ಈಸಿಯಾಗಿ ಬಂದುಬಿಡುತ್ತೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಎಲ್ಲದನ್ನು ಫಸ್ಟ್ ಫೋಕಸ್ ಮಾಡಬೇಕು. ಈಗ ನೆಕ್ಸ್ಟ್ ಡಬ್ಲ್ಯೂ ಎಚ್ ಕ್ವೆಶನ್ಸಲ್ಲೇ ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟಲ್ಲಿ ವೇರ್, what ತೊಗೊಂಡ್ವಿ, ಏನು ಅಂತ ತೊಗೊಂಡ್ವಿ. ಇಷ್ಟೊತ್ತು ಏನು ಅನ್ನೋದು ಸೆಂಟೆನ್ಸ್ ನೋಡ್ತಾ ಇದ್ವಿ, ರೈಟ್? ಈಗ ನಾವು ಯಾ ಎಲ್ಲಿ, ವೇರ್, ಎಲ್ಲಿ. ಓಕೆ, ಸೊ ಎಲ್ಲಿ ಅನ್ನೋದಕ್ಕೂ ಸೇಮ್ ಸ್ಟ್ರಕ್ಚರ್, ಬಟ್ ಏನು ಮುಂದೆ ಏನು ಪದ ಹಾಕ್ತೀವಿ, ಏನು ವರ್ಬ್ ಹಾಕ್ತೀವಿ ಅನ್ನೋದು ಮುಖ್ಯ. ಎಲ್ಲಿ ಅನ್ನೋದಕ್ಕೆ ಏನೇನು ಪದಗಳನ್ನು ಹಾಕಬಹುದು? ಎಲ್ಲಿಗೆ ಹೋಗ್ತೀಯಾ, ಎಲ್ಲಿ ಅದನ್ನು ಇಟ್ಟಿದೀಯಾ, ಎಲ್ಲಿ ಅದನ್ನು ಮಾಡ್ತೀಯಾ, ಎಲ್ಲಿ ಅದನ್ನು, ಸಿ ಸಮಥಿಂಗ್ ಲೈಕ್ that. ಎಲ್ಲಿ ಅನ್ನೋದಕ್ಕೆ ಯಾವ ವರ್ಬ್ ಸೂಟ್ ಆಗುತ್ತೋ ಆ ವರ್ಬ್ನ ಹಾಕ್ಕೊಂಡು ನಾವು ಸೆಂಟೆನ್ಸ್ ಮಾಡಬೇಕಲ್ವ. ಸ್ಟ್ರಕ್ಚರ್ ಹಾಗೆ ಇರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಕ್ವಾ ಕ್ಯೂ ಯು ಎ ಎಸ್, ಆಮೇಲೆ ಇದು ಇನ್ಫಾರ್ಮೇಷನ್, ಆ ಥರ ತಗೋಬೇಕು. ಓಕೆ, ಪಾರ್ಕ್ ಅನ್ನೋದು it is infinitive. Okay, so do does ಅಂತ ನಾವು ಎಲ್ಲಿ ಯೂಸ್ ಮಾಡ್ತೀವಿ, ಅಲ್ಲಿ ಯಾವಾಗಲೂ ವಿ ಒನ್ನೇ ಯೂಸ್ ಮಾಡಬೇಕು. ಇನ್ಫಿನಿಟಿವ್, ಇನ್ಫಿನಿಟಿವ್ ಅಂದರೆ ಬೇಸ್ ವರ್ಬ್, ಬೇಸ್ ವರ್ಬ್ ಅಂದರೆ ವಿ ಒನ್, ಅದೇ ಯೂಸ್ ಮಾಡಬೇಕು. Do, where do I, where do I park, where do I parked ಅಂತ ಹೇಳಂಗಿಲ್ಲ. Okay, so where do I park my car?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶನ್ಸ್, ಕ್ವೆಶನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ನಾನು ನನ್ನ ಕಾರನ್ನು ಎಲ್ಲಿ ನಿಲ್ಲಿಸಲಿ? Where do I park my bicycle? ನಾನು ನನ್ನ ಕಾರ್ ಬೈಸಿಕಲ್, ನನ್ನ ಹತ್ರ ಸೈಕಲ್ ಇದೆ, ನಾನು ಎಲ್ಲಿ ಅದನ್ನು ನಿಲ್ಲಿಸಲಿ? I where do I, same ಅದೇ ಸ್ಟ್ರಕ್ಚರ್ ಇರುತ್ತೆ. Where do I park my car? Where do I buy a train ticket? ನಾನು ಟ್ರೈನ್ ಟಿಕೆಟ್ ಎಲ್ಲಿ ಖರೀದಿ ಮಾಡಲಿ? Where do I put my bag? ನನ್ನ ಬ್ಯಾಗ್ ಇದೆ, ಬ್ಯಾಗ್ ಎಲ್ಲಿ ಹಾಕಲಿ? Where do I throw the trash?
ಕಸ ಇದೆ, ಕಸ ಎಲ್ಲಿ ಬಿಸಿ ಹಾಕಲಿ? Where do I get my passport? ನನ್ನ ಪಾಸ್ಪೋರ್ಟ್ ನನಗೆ ಎಲ್ಲಿ ಸಿಗುತ್ತೆ ಅಥವಾ ನಾನು ಪಾಸ್ಪೋರ್ಟ್ ಎಲ್ಲಿ ಪಡೆದುಕೊಳ್ಳಲಿ? Where do I start the project? Project ಎಲ್ಲಿ ಸ್ಟಾರ್ಟ್ ಮಾಡಲಿ ಅಥವಾ ಪ್ರಾಜೆಕ್ಟ್ ನಾನು ಎಲ್ಲಿ ಸ್ಟಾರ್ಟ್ ಮಾಡೋದು ಅಥವಾ ಪ್ರಾಜೆಕ್ಟ್ ನಾನು ಎಲ್ಲಿ ಸ್ಟಾರ್ಟ್ ಮಾಡ್ತೀನಿ? ಸೊ ಇಲ್ಲಿ ಐ ಅಂತ ಬಂದಾಗ ಸ್ವಲ್ಪ ಕನ್ಫ್ಯೂಷನ್ ಇದೆ. ಕನ್ಫ್ಯೂಷನ್ ಅಲ್ಲ, ಒಂದು ಎರಡು ಮೂರು ಥರದ ಸೆಂಟೆನ್ಸ್ ಬರುತ್ತೆ I I ಅಂತ ಬಂದಾಗ. ಬಟ್ ಇಲ್ಲಿ ಯು ಅಂತ ನೋಡಿ, where do you live, where do you live, ನೀನು ಎಲ್ಲಿ ವಾಸವಾಗಿದೆಯಾ? ಅದು ಅದು ವೇರ್ do I live ಅಂದರೆ ನಾನು ಎಲ್ಲಿ ವಾಸವಾಗಿದ್ದೀನಿ. ಬಟ್ ಈ ಥರ ಸೆಂಟೆನ್ಸಲ್ಲಿ ನೋಡಿ, where do I park my car ಅಂದರೆ ನಾನು ನನ್ನ ಪ ಕಾರನ್ನು ಎಲ್ಲಿ ಪಾರ್ಕ್ ಮಾಡ್ತೀನಿ, ಮಾಡುವುದು ಅಥವಾ ಮಾಡಲಿ, ಮೂರು ಬರುತ್ತೆ. Where do I park my car? ಈಗ ಯಾರಾದರೂ ಹೇಳ್ತೀರಾ ನಾನು ನನ್ನ ಕಾರ್ ನಾನು ನನ್ನ ಕಾರ್ನ ಎಲ್ಲಿ ಪಾರ್ಕ್ ಮಾಡ್ತೀನಿ, ಯಾರಿಗಾದರೂ ಗೊತ್ತಾ? ನಾನು ನನ್ನ ಬೈಕನ್ನು ಎಲ್ಲಿ ಪಾರ್ಕ್ ಮಾಡ್ತೀನಿ, ಯಾರಿಗಾದರೂ ಗೊತ್ತಾ? ಈ ಥರ ಪ್ರಶ್ನೆ ಉಂಟು ತಾನೆ. ನಾನು ನನ್ನ ಕಾರ್ನ ಎಲ್ಲಿ ಪಾರ್ಕ್ ಮಾಡ್ತೀನಿ, ಅದಕ್ಕೂ where do I park my car. ನಾನು ನನ್ನ ಕಾರ್ನ ಎಲ್ಲಿ ಪಾರ್ಕ್ ಮಾಡುವುದು, ಎಲ್ಲಿ ಮಾಡೋದು, ಜಾಗ ಇಲ್ವಲ್ಲ. Where do I park my car? ನಾನು ನನ್ನ ಕಾರ್ನ ಎಲ್ಲಿ ಪಾರ್ಕ್ ಮಾಡಲಿ, where do I park my car? Okay, so ಇದೊಂದು ಸಮಸ್ಯೆ ಇದೆ ಇಂಗ್ಲೀಷಲ್ಲಿ, ಬಟ್ ಆ ಸಿಚುವೇಶನಿಗೆ ತಕ್ಕಂತೆ ಆ ಸೆಂಟೆನ್ಸು ಮ್ಯಾಚ್ ಆಗುತ್ತೆ. Okay, right. Where do I park my car? Can anybody say? ಈ ಥರ ಕೇಳಿದಾಗ ನಾನು ನನ್ನ ಕಾರ್ನ ಎಲ್ಲಿ ಪಾರ್ಕ್ ಮಾಡ್ತೀನಿ ಯಾರಾದರೂ ಹೇಳಿ ನೋಡೋಣ. ನಾನು ನಿಮ್ಮ ಮನೆ ಹತ್ರ ಬರ್ತೀನಿ, ನನಗೆ ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ, ನನಗೆ ಸೈಕಲ್ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ. I ask, where do I park my cycle? There is no space here. ಇಲ್ಲಿ ಜಾಗ ಇಲ್ಲ, ಎಲ್ಲಿ ಮಾಡಲಿ ಅಥವಾ ಎಲ್ಲಿ ಮಾಡುವುದು, ಎರಡೂ ಒಂದೇನೆ. It's it depends on the context and the situation. Okay, where do I, I ಬಂದಾಗ ಮಾತ್ರ, you, we, they ಅಂತ ಬಂದಾಗಲೂ ಬರುತ್ತದು, ಬಟ್ ಜಾಸ್ತಿ ಅದು ಕನ್ಫ್ಯೂಸ್ ಆಗಲ್ಲ, ಐ ಅಲ್ಲೇ ಕನ್ಫ್ಯೂಸ್ ಆಗೋದು. Okay, I see where do I ಮುಂದೆ ಏನೇ ಬಂದರೂ ಮಾಡಲಿ, ಮಾಡುವುದು, ಮಾಡ್ತೀನಿ, ಇದೆಲ್ಲದೂ ಒಟ್ಟಿಗೆ ಬರುತ್ತೆ. ಅರ್ಥ ಆಯ್ತಲ್ಲ ನಾನು ಹೇಳಿದ್ದು? ನಾನೊಂದು ಸೈಕಲ್ ಸಿಚುವೇಶನ್ ಹೇಳಿದೆ ನಿಮಗೆ. ನಾನು ಸೈಕಲ್ ಓಡಿಸ್ಕೊಂಡ್ಬರ್ತೀನಿ, ನಿಮ್ಮ ಮನೆ ಹತ್ರ ಸೈಕಲ್ ನಿಲ್ಸೋಕ್ಕೂ ಜಾಗ ಇರಲ್ಲ. ನಾನು ಅವಾಗ ಕೇಳ್ತೀನಿ, where do I park my cycle? ಸೈಕಲಿಗೆ park ಅಂತ ಹೇಳಲ್ಲ ಅಂದರು ಬೈಕಲ್ಲಿ ಬರ್ತೀನಿ ಅಂತ, where do I park my bike, right? ಈಗ ಅದೇ ಪ್ರಶ್ನೆ ನಾನು ನಿಮಗೆ ಕೇಳೋದಾದರೆ, ನಾನು ನನ್ನ ಬೈಕ್ ಎಲ್ಲಿ ಪಾರ್ಕ್ ಮಾಡ್ತೀನಿ ಹೇಳಿ ನೋಡೋಣ. Okay, where do I park my bike? Can you tell me? Right, ಈ ಥರ, ರೈಟ್? ಓಕೆ, ನಾವು where do I throw the, ಹಾಂ ಇದು ಹೇಳಿದ್ನಲ್ಲ, ಗೊತ್ತಾಯ್ತಲ್ಲ? ಓಕೆ, ಎಲ್ಲದೂ ಅಷ್ಟೇ. Where do I put my bag? ನಾನು ನನ್ನ ಬ್ಯಾಗ್ ಎಲ್ಲಿ ಹಾಕೋದು, ನಾನು ನನ್ನ ಬ್ಯಾಗ್ ಎಲ್ಲಿ ಹಾಕ್ತೀನಿ, ನಾನು ಎಲ್ಲಿ ನನ್ನ ಬ್ಯಾಗ್ ಎಲ್ಲಿ ಹಾಕಲಿ, ಎಲ್ಲದಕ್ಕೂ where do I. Okay, so ಇಲ್ಲಿ ಯು ಅಂತ ಬಂದಾಗ ನೋಡಿ, ವೇರ್ do you live, ನೀನು ಎಲ್ಲಿ ವಾಸವಾಗಿದೆಯಾ?
ನೀನು ಎಲ್ಲಿ ವಾಸವಾಗಿದೆಯಾ? Where do you live? Where do you work? ನೀನು ಎಲ್ಲಿ ಕೆಲಸ ಮಾಡ್ತೀಯಾ? ಇದನ್ನೇ ನೀವು ಐ ಹಾಕ್ಬೋದು. So where do I live? ನಾನೆಲ್ಲಿ ವಾಸವಾಗಿದ್ದೀನಿ, ನಾನು ಎಲ್ಲಿ ವಾಸವಾಗಿರೋದು. Where do I work? ನಾನೆಲ್ಲಿ ಕೆಲಸ ಮಾಡೋದು, ನಾನೆಲ್ಲಿ ಕೆಲಸ ಮಾಡ್ತೀನಿ. ಓಕೆ, ಅಥವಾ ನಾನೆಲ್ಲಿ ಕೆಲಸ ಮಾಡಲಿ, ಸಿಚುವೇಶನ್ಗೆ ತಕ್ಕಂತೆ. Where do you go to school? ನೀನು ಎಲ್ಲಿ ಶಾಲೆಗೆ ಹೋಗ್ತೀಯಾ? Where do you eat lunch? ನೀನು ಎಲ್ಲಿ ಊಟ ಮಾಡ್ತೀಯಾ? Where do you buy your clothes? ನೀನು ನಿನ್ನ ಬಟ್ಟೆಗಳನ್ನು ಎಲ್ಲಿ ಖರೀದಿಸ್ತೀಯಾ? Where do you park your car? ನೀನು ನಿನ್ನ ಕಾರನ್ನು ಎಲ್ಲಿ ಪಾರ್ಕ್ ಮಾಡ್ತೀಯಾ? Okay, so where do you park the car? Right, ಅರ್ಥ ಆಯ್ತಲ್ಲ? ಸೇಮ್ ಅದೇ ಡೂ ಯುನೇ ಬರ, do I, where do I, where do you, where do they, where do we, where does she, where, ಅದು do does. Does ಎಲ್ಲಿ ಬರುತ್ತೆ? ಅಗೇನ್ he she ಇಟಲ್ಲಿ ಡಸ್ ಬರುತ್ತೆ. ಪ್ಯಾಟ್ರನ್ ಸೇಮ್ ಇರುತ್ತೆ, ಚೇಂಜ್ ಏನಾಗುತ್ತೆ ನಿಮಗೆ, ವಾಟ್ ಇರೋದು ವೇರ್ ಆಗಿದೆ. ಓಕೆ, ಸೊ ಅದೇ ಥರ ನೆಕ್ಸ್ಟ್ ವಿ ಮತ್ತು ದೇ ಹೇಳೋ ಅವಶ್ಯಕತೆ ಇಲ್ಲ, you can go through that, ನೀವು ಅದನ್ನು ಮಾಡ್ಕೊಳ್ಳಿ. Next, where does he, where does he buy groceries? ಅಥವಾ ವೇರ್ ಡಸ್ she, ಅವಳು ದಿನಸಿ ಸಾಮಾನನ್ನು ಎಲ್ಲಿ ಖರೀದಿಸ್ತಾಳೆ, ಅವನು ದಿನಸಿಯನ್ನು ಎಲ್ಲಿ ಖರೀದಿಸ್ತಾನೆ? ವೇರ್ ಡಸ್ he. Next ಏನು, ಬೈ. ಇಲ್ಲಿ ಡಬ್ಲ್ಯೂ ಎಚ್ ಕ್ವೆಶ್ಚನ್ ವರ್ಡ್, ಆಮೇಲೆ ಆಕ್ಸಿಲರಿ ವರ್ಬ್ do ಅಥವಾ ಡಸ್, ಇಲ್ಲಿ subject, next V one. V one ಇದು ನೆನ್ಪಿಟ್ಕೊಳ್ಳಿ. ಡಸ್, do, does ಮತ್ತು did, will ಎಲ್ಲ ಇದ್ದಾಗ ವಿ ಒನ್ನೇ ಹಾಕಬೇಕು. Okay, where does he put his bag? Where does he, ಅವನು ಅವನು ಬ್ಯಾಗ್ ಎಲ್ಲ ಹಾಕ್ತಾನೆ ಅವನು. Where does he put his bag? Where does he eat lunch? ಅವನು ಲಂಚ್ ಎಲ್ಲಿ ತಿಂತಾನೆ? Where does he meet his friends? ಅವನ ಫ್ರೆಂಡ್ಸನ್ನು ಎಲ್ಲಿ ಮೀಟ್ ಆಗ್ತಾನೆ? Where does he take the bus? ಅವನು ಬಸ್ ಎಲ್ಲಿ ತಗೋತಾನೆ? Okay, so you can just go through the sentence. Do does ಯಾವ ಥರ ಕರೆಕ್ಟಾಗಿ ವರ್ಕ್ ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ಓದ್ರಿ. ನಾನು ತುಂಬ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ, you have to learn this. Okay, ಆವಾಗಲೇ ನಿಮಗೊಂದು ಐಡಿಯಾ ಸಿಗೋದು. ಓದಬೇಕು ಇದನ್ನು ಕಂಪ್ಲೀಟಾಗಿ ಓದ್ರಿ. ನೆಕ್ಸ್ಟ್ ಈಗ ನೋಡಿ, ಹಾಗೆ she, where does she play tennis? ನಾನು ಇದರಲ್ಲಿ ಏನು ಮಾಡಿದ್ದೀನಿ, ನಿಮಗೆ ಎಕ್ಸಾಂಪಲ್ಸ್ ಬೇರೆ ತೊಗೊಂಡಿದ್ದೀನಿ, ಒಂದೇ ಎಕ್ಸಾಂಪಲ್ಸ್ ತೊಗೊಂಡಿಲ್ಲ. So there are you know different varieties of examples. Like ನೋಡಿ, she play tennis, put her bag, eat lunch, take the train. ಕೆಲವುದೆಲ್ಲ changes ಆಗಿದೆ, ಇಲ್ಲಿರೋದೇ ಇಲ್ಲಿರೋದಿಲ್ಲ, it can change. Okay, ಆಮೇಲೆ he she ಆಯಿತು. ಸೊ I you V ದೇಗೆ ಏನು ಬರುತ್ತೆ? Where do I, where do you, where do they, where do we. He she ಇಟ್ಗೆ ಏನು ಬರುತ್ತೆ? Simple, where does she, where does he, where does it. It ನೋಡೋಣ, ಇಟ್ಟಿಗೇನು? Where does it live? ಅದು ಎಲ್ಲಿ ವಾಸವಾಗಿದೆ. Where does it go at night? ಅದು ರಾತ್ರಿ ಎಲ್ಲಿ ಹೋಗುತ್ತೆ. Where does it sleep? Again ನೋಡಿ, ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್.
Simple present tense ಇದು. ಅಲ್ಲೇ ಇದ್ದೀವಿ ನಾವು, ಅದನ್ನು ಬಿಟ್ಟು ಅಲ್ಲಾಡಲಿಲ್ಲ. Where does it sleep? ಅದೆಲ್ಲಿ ಮಲಗುತ್ತೆ, ಅಲ್ಲ ಅದೆಲ್ಲಿ ನಿದ್ರೆ ಮಾಡುತ್ತೆ. Where does it grow? ಅದು ಎಲ್ಲಿ ಬೆಳೆಯುತ್ತೆ. Where does it come from? ಹಾಂ ನೋಡಿ, ಫ್ರಮ್ ಲಾಸ್ಟಲ್ಲಿದೆ, ಅದು ಯಾಕೆ ಆ ಥರ ಬರುತ್ತೆ ಅನ್ನೋದನ್ನು ನಿಮಗೆ ಪ್ರೆಪೊಸಿಷನ್ ಪಾಠದಲ್ಲಿ ಬರುತ್ತೆ. ಎಲ್ಲಿಂದ, ವೇರ್ ಡಸ್ it come ಅಂದರೆ ಅದು ಎಲ್ಲಿ ಬರುತ್ತೆ, where does it come from ಅದು ಎಲ್ಲಿಂದ ಬರುತ್ತೆ. ಸೊ ಆ ದಾನ ನಾವು ಇಲ್ಲಿ ಹಾಕ್ತೀವಿ ಲಾಸ್ಟಿಗೆ. ವೇರ್ ಡಸ್ it start, ಅದು ಎಲ್ಲಿ ಶುರುವಾಗುತ್ತೆ, ಅದು ಎಲ್ಲಿಂದ ಶುರುವಾಗುತ್ತೆ. Where does it start from, where does it start, ಅದೆಲ್ಲಿ ಶುರುವಾಗುತ್ತೆ, ಎಲ್ಲಿ ಶುರುವಾಗುತ್ತೆ, ಆ ಥರ. ಓಕೆ ನೋಡಿ, ವೇರ್ ಡಸ್ it end, ಅದು ಎಲ್ಲಿ ಎಂಡ್ ಆಗುತ್ತೆ. ಡೂ ಡಸ್ನ ನೀವು ಡಬ್ಲ್ಯೂ ಎಚ್ ಕ್ವೆಶನ್ ಆದಮೇಲೆ ಕರೆಕ್ಟಾಗಿ ಬಳಸಿದ್ರೆ ಮಾತ್ರ ಆ ಸೆಂಟೆನ್ಸು ಗ್ರಾಮ್ಯಾಟಿಕಲ್ ಆಗು ಸರಿ ಇರುತ್ತೆ, ನಿಮ್ಮ ಇಂಗ್ಲೀಷು ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇಲ್ಲಾಂದರೆ ಬಟ್ಲರ್ ಇಂಗ್ಲೀಷ್ ಆಗಿಬಿಡುತ್ತೆ. ಓಕೆ, ರೈಟ್, ಓಕೆ. ಸೊ ಇದನ್ನು ಕರೆಕ್ಟಾಗಿ ನೆಕ್ಸ್ಟ್ ಕ್ಲಾಸಿಗೆ ಬರಬೇಕಾದ್ರೆ ಸ್ವಲ್ಪ ಒಂದು ಸಲ ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ. ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಮುಂದಿನ ಕ್ಲಾಸಿಗೆ ಬಂದಾಗ ಅಯ್ಯೋ ಯೋ ಕಷ್ಟ ಅಂತ ಅನ್ಸ್ಬಿಡುತ್ತೆ. Got it? Okay, right right. Any questions? ಇದರಲ್ಲಿ ಏನಾದರೂ ಪ್ರಶ್ನೆಗಳಿದೆಯಾ? Are we running out of the time? ಇದರಲ್ಲಿ ಏನಾದರೂ ಕ್ವೆಶನ್ಸ್ ಇದೆಯಾ? ಒಂದು ಸಲ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಿಗೆ ಬರ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ, ಅವಾಗ ನಿಮಗೆ ಈಸಿ ಆಗುತ್ತೆ. ಯಾಕೆಂದರೆ ನೆಕ್ಸ್ಟ್ ಮುಂದಕ್ಕೆ ಹೋಗ್ತೀವಿ. ನೆಕ್ಸ್ಟ್ ಕ್ಲಾಸಲ್ಲಿ ವೆನ್ ತೊಗೊಳ್ಳೋಣ, when, who, what ಆಯಿತು, ವೈ, ಇವೆಲ್ಲ ನಾವು ಸ್ವಲ್ಪ ಫಾಸ್ಟಾಗಿ ಇದು ಮಾಡಿದ್ರೆ ಅದು ನಮಗೆ ಕ್ವೆಶನ್ಸ್ ನಿಮಗೆ ಕೇಳಲಿಕ್ಕೆ. ಕ್ವೆಶನ್ಸ್ ಇದುವರೆಗೆ ನಾನು ನಿಮ್ಗೆ ಎಸ್ ಆರ್ ನೋ ಕ್ವೆಶನ್ಸ್ ಮಾತ್ರ ಹೇಳ್ಕೊಟ್ಟೆ. Yes or no, do you go, don't you go, did you go, will you go, were you going, are you going now, ಇವೆಲ್ಲ ಇವೆಲ್ಲ ಎಸ್ ಆರ್ ನೋ ಕ್ವೆಶನ್ ಅಷ್ಟೇ. ಇದು ಡಬ್ಲ್ಯೂ ಎಚ್ ಕ್ವೆಶನ್. ಈ ಕ್ವೆಶನ್ಗೆ ಆನ್ಸರ್ ಹೇಳಬೇಕಾದ್ರೆ ನಿಮಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಇರಬೇಕು. ನೀನು ಎಲ್ಲಿಗೆ ಹೋಗ್ತಾ ಇದೀಯಾ? Where are you going? I am going to the market. So the market ಅನ್ನೋದು extra information. Okay, so did you did you do your homework? ಈ ಪ್ರಶ್ನೆಯಲ್ಲಿ ಡೈರೆಕ್ಟಾಗಿ ಉತ್ತರ ನಿಮ್ಮ ಪ್ರಶ್ನೆಯಲ್ಲೇ ಇರುತ್ತೆ. Did you do your homework? Yes, I did my homework. No, I did not do my homework. But W H ಕ್ವೆಶನಲ್ಲಿ you need extra information to answer the question. Alright.